ಡ್ರ ಬ ಬ ಡ್ರ ಹ. ಅಲ್ಲ, ಇಟ್ಟು ಚಂದ ತಯಾರಾಗಿ ಬಂದನ್ಯ ಅಪ್ಪುಪುರ್ಕ, ಇವ್ ಮರ್ಯಾ ನೋಡ್ರಿ ಇನ್ನ ಬರವಲ್ಲ, ಎಲ್ಲಿ ಹೋಗಿದ ನೀವ? ಅಲ್ಲ, ಅವನ್ ಸಲುವಾಗಿ ಇಟ್ ಚಂದ ತಯಾರಾಗಿ ಬಂದೇನು, ಹೊಸ ಸೀರೆ ಉಟ್ಕೊಂಡ್ ಬಂದಾನಿ, ಹೊಸ ಸರ ಹಾಕೊಂಡ್ ಬಂದಾನಿ. ಅದ್ದ ಅಲ್ದ ನಮ್ ಮನ್ಯಾಗ ತುಡುಗ್ಲ ರೊಕ್ಕ ಕೊಟ್ಟ ಇದೇನ್ ಬಣ್ಣ ಬಡ್ಕೋತಾರಲ್ಲಕ್ಕ, ಮೇಕಪ್, ಹಾ ಮೇಕಪ್ ಮಾಡ್ಕೊಂಡ್ ಬಂದಾನಿ, ಈ ತುಟಿಗ್ ಲಿಪ್ಟಿಕ್ ಹಚ್ಕೊಂಡ್ ಬಂದಾನಿ. ಇವ್ ನೋಡ್ರಿ ಇನ್ನ ಪತ್ತೆನ ಇಲ್ಲ ಇವ.
ನದಿಯನ್ನ ಪತ್ತು ಕ್ಲಾತ್ ರೆಡಿಯಾಗಿ ಬಂದನು. ಅವನು ಇವತ್ತು ಕೆಂಪಿ ಹೇಳ್ಯಾದ ಬಾ ಹೇಳಲು ಇವತ್ತು ಏನ್ ನಂಬುದು ಹೇಳ್ತಂದಳ ಆಕಿ. ಬಿಡುದ ಬ್ಯಾದ ಒಟ್ಟು ಏನಾಗಲ್ಲ ಅಲ್ ಕರೆ. ಯಪ್ಪ, ಬೇದ ಕೆಂಪಿ ಹೂ ಅನ್ನಬೇಕು ಯಪ್ಪ. ಆ ನಾವು ನಮ್ಮ ಎಲ್ಲಾ ಕುರಿ ಹೋಲಿ ಕರೆ ಕೆಂಪಿನ ಬಿದಂಗಿರನ. ಹಾ, ಯಾಕಂದ್ರೆ ಕೆಂಪಿ ನನ್ನ ಮನ್ಸಿಗೆ ಒಂಥರ ತಂಪು ಮಾತಲ್ಲ ಆಕಿ. ಹಾ, ನಡಿ ಹೋಗುನು ಕುದಿಯಾಗ ಹೋಗುದು. ಕುದಿ ಬಿಟ್ಟು ಹಂಗ ಹೋಗಿನ ಊರಾಗ. ಹ್ಞೂ, ಅಂಗಿ ಮಾತು ಬಂದಿ ಬಾಯನ್ ಮತ್ ಹೋಗಿ ಹಾಕೊಂಡ್ ಬನ್ನಿ. ನಡಿ ಕುದಿ ಕಡೆ ಹೋಗುನು.
ಇವ್ ನಮ್ ಕುರಿಗಳು ಒಂದ್ ಜಾಗ ನಿಲ್ಲವಲ್ಲಾಗಿದಾವ್ ನೋಡು. ಅದ ಆ ಮರ್ಯಾನ್ ಟಗರ್ ಬತ್ತಂದ್ರ ಸುಮ್ಮ ಸರ ಒಂದ ಜಾಗ ನಿಂತ ಮೇಯ್ತಿರ್ತಾವ. ಏನ್ ಮಾಡೈತಿ ಯಾರು ಗೊತ್ತ ಅವ್ನ್ ಟಗರ್ ಅಂತದ್ ನಮ್ ಕುರಿಗಳಿಗೆ. ಇವ್ ಮರ್ಯಾ ನೋಡ್ರ ಇನ್ನ ಬರವಲ್ಲ. ನನ್ನ ಕಾಲು ಒಂದ್ ತವದಲ್ಲಿ ನಿಲ್ವಲ್ಲಾಗಿದಾವು. ನನ್ ಕಾಲ್ ನಿಲ್ಬೇಕಾದ್ರೆ ಇವ್ ಮರ್ಯಾ ಬರ್ಬೇಕು. ಇವ್ ನೋಡ್ರ ಬಾಳ್ ಹಡ್ಸಿ ಮಗ ಬರವಾಲಾಗಿದಾನ ಇನ್ನ. ಹೊತ್ತು ನೋಡ್ರ ನೆತ್ತಿ ಮ್ಯಾಗ ಬತ್ ಯಾವಾಗಿಂದ ಹಾದಿ ಕಾಯತಾನ. ಬರ್ಲಿ ಇವ್ ಮಗ, ಹೇಳ್ತಾನ ಇವಂಗ. ಅಲ್ಲ, ಬಂದಲ್ಲ ಮರ್ಯಾ ನೆನ್ಸೊಟ್ಟಿಗೆ ಅದೇನತ್ತಾರಲ್ಲ, ನೆನದವ್ರ ಮನದಾಗ ಅಂದಂಗ ಬಂದ ಬಿಟ್ ನೋಡು. ಹೌದು, ಏನ್ it romantic ಆಗಿ ಕಾಣತನ್ಲ ಇವತ್ತ, ಎಷ್ಟ್ ಚಂದ ಕಾಣತಾನ ನೋಡ್, ಡ್ರೆಸ್ ಫುಲ್ ಗಿಚ್ಚ ಕಾಣತನ್ಲ. ಬರ್ಲಿಗಪ್ಪ, ನೋಡೇ ಬಿಡ್ತಾನ ನಾನು.
ಹೌದಾ, ಬಂದಲ್ಲ. ಆಹಾ, ಏನು ಮತ್ತ ಕಾಣತ್ತಲ್ಲ ಓಪ್ಪ, ಏನು ತೀದಿ ಆ ಕೊಲ್ಲಾಗ ತರ. ಹಾ ಹಾ. ಬಂದ್ಯಾ ಕೆಂಪಿ?
ಬಂದ ಸರ್ವತಾತನ, ನೀ ಈಗ ಬರಾತಿದಿ.
ಅಯ್ಯ, ಹಂಗ ತಪ್ಪ ಇದು ಆತು ಬಾ ತರ ಆತನ.
ಇಲ್ಲಪ್ಪ, ನಶಿಕ್ನಾಗ ಬಂದ್ ಕೂತಿದ್ ಕಾಣ್ತೈತ್ ನೀ, ಹೌದಲ್ಲ?
ಬಂದಿದ್ನೆ.
ಹಾ.
ಮತ್ತ ಏನಾತು ಅಂತ ಬ್ಯಾರೆ ಕ್ಯಾತೇತ, ಮತ್ ಹೋದಿನಿ.
ಸುಳ್ಳು ಹೇಳಿದಂದ್ರ ತುರ್ಕತನ ಮತ್ತ.
ಏ, ಸುಳ್ಳು ಏನಿಲ್ಲ, ಕರೆ ಕರೆ ಹೇಳ್ತನ, ಬಂದಿದ್ನೆ. ಮತ್ತ ಒಂದ್ ಸ್ವಲ್ಪ ಬ್ಯಾರೆ ಅದ್ಯಂತ ಕ್ಯಾತ್ ಬತ್ತ, ಹೋಗ್ಬಿಟ್ನಿ.
ಏನ್ ಬತ್ತು?
ಅದ್ಯಂತ ಕ್ಯಾತ್ ಬತ್ತ.
ಹಾ, ಅರ್ಜೆಂಟ್ ಕೆಲಸ.
ಹಾ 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 ಹಾ.
ಹಾ, ನನ್ ಟಗರ್ ಎಲ್ಲೈತೆ?
ಅಲ್ಲಿ ದೂರ ಐತ್ಲಾ, ಅದ್ ನೋಡದ ನೋಡದ
ಎಲ್ಲಿ ಆ ಕಡೆ? ನಾನು ನನ್ನ ಕುರಿಗಳು ಆ ಕಡೆ ಹೊಂಟಾವನ, ನನಗ್ ಗೊತ್ತಾಗೋತ್ಲ ಅದ.
ಬೆನ್ ಹೊಂಟಾವನ ಹಂಗ ಮತ್ತ ನಮ್ಮ ತಗದ ಒತ್ತೈತ ಹಂಗೈತೆ ಅದ.
ಹಾ.
ಬೇಕಾದಂತ ಕುದಿ ಬರ್ರಿ, ಬೆನ್ ಹತ್ತಬೇಕ.
ಹ್ಮ್, ಹತ್ತಾತತ್ ಬಿಡಪ್ಪ, ಹತ್ತಸಿದಿ ಮತ್ ಹತ್ತಾಕ ಬೇಕಲ್ಲ.
ಹ್ಮ್ ಹ್ಮ್ ಹೌದು.
ಹ್ಮ್,
ಏನ್ ಇವತ್ತು ತಿರಿ ಹಾಕೊಂಡ್ ಮತ್ತೆ ಕಾಣತ್ತಲ್ಲ?
ಇದ ಇದ್ ನಿನ್ ಸಲುವಾಗಿ.
ಹ್ಮ್ ಹೌದಾ?
ಹ್ಮ್, ಮತ್ ನೀ ಏನ್ ಹಿಂಗ ಮಿಂಚಾತಿಲ್ಲಪ್ಪ?
ಅಪ್ಪ ಇದು ನಿನ್ ತಮ್ಮಂದ.
ಅಯ್ಯೋ, ಮತ್ತ
ಹ್ಮ್ ಮತ್ತೇನಿಲ್ಲ, ಇಲ್ಲಿ ಬ್ಯಾದಿಲ್ಲ, ದೂರ ಹೋಗುನು.
ಮತ್ತೆ ಆ ಕಡೆ ದೂರ ಏನ್ ಹಂಗ್ಯಾಕೋ?
ಎಲ್ಲೋ ಒಂಥರ ನಾತ್ ಬರತತ್ಲ.
ಎಲ್ಲಿದ?
ಇಲ್ಲೇ ನಾತ್ಕ ನಿಂಗ್ ಗೊತ್ತಾಯಿಲ್ಲನ?
ಇಲ್ಲ.
ಹೇ ಕರೆ ಕರೆ ನಾತ್ ಒಂಥರ ಬರತೈತಿ ಆತನಿ.
ಹಾ ಹಾ, ಅದ ನಾನು ಒಂದ್ಸಲ ಶೇಂಗ್ ಹೊಡ್ಕೊಂಡ ನೋಡಿಲ್ಲಿ.
ಹಾ ಅಂತ ವಾ ಏ ಒಂಥರ ಗಮ್ಮನ ಆತತ್ಲ ಇದೆ.
ಹಾ, ನಿನಗೇನು ಗೊತ್ತ ಬಿಡ, ಅದೇನತ್ತಾರಲ್ಲ ಕತ್ತಿಗೇನು ಗೊತ್ತಾ ಕಸ್ತೂರಿ ವಾಸ.
ಅಂತಂದ್ರ
ಶೇಂಗ್ ಹೊಡ್ಕೊಂಡ್ರ ಚೆನ್ನಾಗಿ ನಾರ್ತಾರ.
ಹ್ಞೂ ಹ್ಞೂ ಹಂಗಾದ್ರೆ ನಾವು ಏನು ಒತ್ತ ಜಳಕನ ಮಾಡಂಗಿಲ್ಲ, ಯಾವಾಗ ಬೇಕಾವಾಗ ತೇನ್ ಹೊಡ್ಕೊಂಡು ಅಡ್ಡಾಡುದು.
ಹಾ, ಏ ಮಬ್ಬಗೆಡಿ ಮಬ್ಬಗೆಡಿ, ಯಾರಿಗಾರ ಚೆನ್ನಾಗ್ ಭೇಟಿಗಾಕ್ ಹೋಗ್ತಿರ್ತೀವ್ ನೋಡ, ಅವಾಗ ಹಂಗ ಹೊಡ್ಕೊಳ್ಳೋದ.
ಹಾ ಹಿಂಗ ಮತ್ತ ಅದು ತೇಂತ ಎಲ್ಲಿ ಹೊಡ್ಕೋಬೇಕು?
ಹಾ, ನಿನ್ಗೆ ಅಟ್ಟು ಗೊತ್ತಿಲ್ಲ ಶೇಂಟ್ ಎಲ್ಲಿ ಹೊಡ್ಕೊಳ್ಳೋದ?
ನನ್ಗೇನ್ ಗೊತ್ತಾಗಬೇಕು? ನಾನು ಎಂದ ತೇಂತ ಹೊಡ್ಕೊಂಡ ನಾನು
ಯಾರಿಗ್ ಗೊತ್ತ ಬಿಡಪ್ಪ, ಅದಕ್ಕೆ ಚಲೋ ಮಾರ್ಕೋತಿರ್ತಿ ಗಬ್ಬ.
ಹೋದ್ ನಾನ ನೋಡು ಒಂದ್ಸಲ ನಾತ ನೋಡು.
ಹಾ, ತೆಗಿಯಪ್ಪ ಸಗಿ ಕಡಿ ಏನೋ ಚಂದ ಅಂತ ಅರಿವಿ ಹಾಕೊಂಡ್ ಬಂದ ಚಂದ ಕಾಣತ್ತಾನಂದ್ರ ಮಾತಾಡ್ಕೊಳಕ ಕಾಣತಿದಿ. ಅಲ್ಲಿ ಶ್ವಾಸ ಹೊಡ್ಕೋತ ನಿನ್ ಸಲುವಾಗಿ ನಾ ಇಟ್ಟು ಚಂದಂಗಿ ರೆಡಿ ಆಗಿ ಬಂದನಿ, ಮತ್ತ ತಾ ಗೊಬ್ಬ ನಾರ್ಕೋತ ಬಂದಾನ.
ಹ್ಞೂ ಇಲ್ಲಿ ಇಲ್ಲಿ ಕಿತ್ ಮಾಡ್ಕೋಬೇಡ.
ಹ್ಮ್
ಏನ ಮನಿ ಇವತ್ತು ಭಾಳ ಚಂದ ಕಾಣತ್ತೀನಿ.
ಹ್ಮ್, ಹೌದನ?
ಹ್ಮ್ ಹ್ಮ್
ಹ್ಮ್, ನೋಡ, ಅದಾಗ ನಂಗ್ ಸಿಟ್ಟು ತರ್ಸ್ಕೊ ಬರ್ಬೇಡ ನೀ, ನಂಗ್ ಸಿಟ್ಟು ಕಂಟ್ರೋಲ್ ಆಗುದಿಲ್ಲ.
ಯಾಕ ನಿಂಗೂ ತಿತ್ ಬರ್ತೈತ?
ಯಾಕ ನಾ ಮನುಷ್ಯ ಐತಲ್ಲನ?
ಅಲ್ಲ ಕೇಳಿ ಕೇಳಿ ನಾನು ಒಂದ್ ಕೆಲಸ ಮಾಡ್ತನ, ಅಡ್ಡಾಡ್ಕೋತ ಮಾತು ಹೇಳಿದಾಗ ಒಂದ್ ಕಡಿ ಎಲ್ಲಾದ್ರು ಕುಂದನು ಕೂತ ಮಾತು ಹೇಳು.
ಹ್ಮ್ ಹ್ಮ್ ಹ್ಮ್, ಬಿಸ್ಲಾಗ ಮೈ ಹೌದು.
ಹೌದಲ್ಲ?
ಹ್ಮ್,
ತುಂಬ ಅಡ್ಡ ಅಡ್ಡ ಕಾಲ್ ನೋತಾವ.
ನಿನ್ ಸಲುವಾಗಿ ನಿಂತಾನೆ ಅನ್ಕತ ಬಿಸ್ಲಾಗ, ಮತ್ತೀಗ ಬಂದೆವು ನಾಳೆ ನಾವು.
ಎತ್ತು ತಿತ್ತು ಮಾಡ್ಕೋತಿಲ್ಲ.
ಹಾ, ಮತ್ತ ಎಷ್ಟೋತನ ಬೆಳಗಿಂದ ನಿಂತಿದ್ದನ್ ನಾನ್ ನಿನ್ ಸಲ ಹಾದಿ ಕಾಯ್ಕೋತ ಬಂದಿದ್ದೀನಿ 3 ಮಧ್ಯಾಹ್ನಕ್ಕ.
ಇಲ್ಲ, ನಾನು ಪತ್ ಬಂದಿನ ನಿನ್ ತಗೊಂಡ್ ಮತ್ತೆ ಹೋಗಿ ರೆಡಿಯಾಗಿ ಬಂದೆ.
ಹ್ಮ್,
ಮೊದಲು ಹಂಗ ಬಂದಿ ತದ್ದಿ ಮ್ಯಾಲ, ನಿನ್ ತಗೊಂಡ್ ಓದೋದಿ ತದ್ದಿ ಮ್ಯಾಲ ಬಂದೆ.
ಸುಮ್ಮ ಬತ್ಲೆ ಬರಾವ್ ಕರೆ ದೇವ್ರ ಪುಣ್ಯಕ್ ಚಡ್ಡಿ ಮ್ಯಾಲ ಬಂದಿದಿ.
ತುಂಬ್ಕೊಂಡ್ ಹಂಗೆಲ್ಲ ಅಂದ್ಯಾದ ಅದ್ಲಂಗ ಗೊತ್ತಾದು ಮಂದಿ ಏನ್ರಿ ಅಂದಂದ್ರ.
ಹ್ಮ್ ಹ್ಮ್ ಹ್ಮ್,
ಮತ್ತ ಏನ್ರ ಮಾತಾಡ್ತೇ ನೀನು? ಬಾಬಾ ಪಟ್ನ ಬಾ.
ಮಂದಿಗೆ ಯಾರಿಗ್ ತೋರ್ಸಾಕ್ ಹೊಂಟಿದಿ ಮಂದಿ ಅನಾಕ? ಎಲ್ಲಿ ಹೋದ್ ನೋಡ್ ಕುರ್ಗೋಳೆ.
ಅದೇ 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 ಇಲ್ಲ ಇಲ್ಲೇ ಒದ್ದೈತೆ, ಒದ್ದ ಮ್ಯಾಲ ಕೂತ್ ಮಾತು ಅಲ್ಲಿ ನಮ್ಮ ಯಾವ ಕುದಿ ಹಾದ್ರು ಕಣ್ಣಿ ಕಾಣ್ತಾವ.
ಹ್ಮ್ ಹ್ಮ್ ಹ್ಮ್
ಮತ್ತ ಅಲ್ಲೇ ನಿಂತಿದ್ದೆ ಅಂದ್ರೆ ಅವು ಎಲ್ಲಾ ಕಡೆ ಹಾದ್ರು ಕಣ್ಣಿ ಕಾಣಂಗಿಲ್ಲ ಅವು.
ಹ್ಮ್ ಬರೋಬರ ಐತಿ.
ಬರಬರಿಲ್ಲ ಹೇಳುದ. ಬಾ ಹತ್ತ ಹತ್ತ ತಕಾತ ಬಿದ್ದಿ ಕೈತಾ ಕೈತಾ ಬಿತ್ತಿ ಬೀತಿ ತಕಾತ.
ಹ್ಮ್ ಅವನ ಅವ ಅಲ್ಲ ನಾನು ಕೆಡ್ತಾನ ಯವ್ವ ಇವ.
ಇಲ್ಲ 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 ಇಲ್ಲ, ಅದು ಕಾಲ್ ಜಾತು ತಪ್ಪ. ನೀ ತಕಾತ ನಿಮ್ ತಮ್ಮನ್ನ ಹಿಂಗ ಗಟ್ಟಿ ಇದನ್ನ ಬಾ ತಕಾತ ಬಾ.
ಹಾ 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 ಹ್ಮ್ ಗಪ್ಪ ಕೆಡುತ್ತಿ.
ಏನ ಬಿದ್ಯಾ? ದಮ್ ದಮ್ ಹತ್ತ ದಮ್. ಇಲ್ಲ ದಮ್ ಹತ್ತ. ಹಾ ದಮ್ ಹಾ ಹಾ ಬಾ ಈಗ ಅಂದ ಬ್ಯಾಡ ನಾ ಅದನ್ನ ಅಂದ ಬ್ಯಾ ನೀ
ಯಾವ ನಿನ್ ಸಲುವಾಗಿ ಸಾಕಾಗೈತ್ ಹೋಗ್ ನನಗ. ಬಿದ್ದಿದ್ದು ಅಂದ್ರ
ಏನ್ ಹಾಕಿದಿಲ್ಲ ಹಲ್ಲು ಹತ್ತ ಹೋಗ್ತಿದ್ ಹೊಯ್ಕೋತ ಮತ್ತೇನು ನಾವು ಇತ್ತು ದ್ವಾವೈತೆ ನಾವು ನೋಡಾಕ ಇತ್ತ ಕಾಣ್ತೈತಿ.
ಈಟ ಕಾಣ್ತೈತಿ ನಿನ್ನಂಗ.
ಬಾ ಬಾ ಇಲ್ಲೇ ಕುಂದು ಮತ್ತೆ ಹೋಗೋಣ. ಇಲ್ಲಿ ಕುಂದು ಕಾಣ್ತಾವ.
ಹಿಂದ್ ಸರ್ದ್ಕೊಂಡು ಮತ್ ಮುಂದ ಕುಂಡು ಮುಂದ್ ಬಿದ್ದಿ
ಹೇ ಕಾಲು ಉದ್ದಕ್ಕ ದೋತ್ ಮಾಡಿ ಕುಂದುನು ಒಂದ್ ಕಬ್ಬಿಲ್ಲ ಏನಿಲ್ಲ ತುಂಬಾ ಕುಂದದ.
ಇಲ್ಲಿ ಕಡ್ಡದು ಅದ ನೋಡ.
ಏನ್ ಆಕೈತೆ ಅದಕ್ಕ? ದೋಕಲಿ ಆದಂಗ ಅಂತ ದೋಕಲಿ ಕುಂದ್ ಕುಂದ.
ಕಲಿ ಕಲಿ.
ಅಯ್ಯವ ತಕಾತ ಆ ನೋಡ ಎತ್ತ ಚಂದ ಐತಿಲ್ಲ.
ಅಯ್ಯೋ. ಐತೆ ಐತಿ, ಚಂದ ಐತಿ.
ಆ ಬರಬರಿ ಆತು. ಆದುದು ಏನೋ
ಏ ನೋಡಲ್ಲಿ ನಿನ್ ಟಗರ್ ನನ್ನ ಕುರಿಗೆ ಗುದ್ದಾದೈತೆ.
ಬುದಿಲ್ಲ ನೋಡು ಅದು ಕೆಲಸ
ನೋಡ್ ನೋಡ ನೋಡಲಿ ನೋಡಲಿ.
ಏನ್ ಯಾವ ಅದು ಪ್ರೀತಿ ಮಾಡಕ ಅಂತ ಎತ್ತು ಜೀವನ ನೋಡಿ ನಾನು ತೆಗೆದ ನಿನ್ನ ಕುದಿ ನೋಡ್ ಅವು ಎತ್ತು ಜೀವನ ಅವನ.
ನನ್ನ ಕುರಿಗೆ ಏನಾರ ಆತ ನಿನ್ನ ಬಿಡಂಗೇ ಇಲ್ಲ. ಮತ್ ನಾ ನಿನ್ ಟಗರ್ನ ನಿನ್ನ ಕೂಡ್ಸೆ.
ಏ ನಾನು ತೆಗೆದ ಹಂಗಿಲ್ಲ, ಅದು ಬಾ ಚೆನ್ನಾ ಐತಿ ನೋಡಲ್ಲಿ ಹಂಗ ಅಪ್ಕೋತೈತಿ. ನೋಡ್ ನೋಡ್ ಬೆನ್ನ ನೋಡ್ ನೋಡ್ ಹೆಂಗ ನೋಡ್ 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 ನದಿ ನದಿಯಾಕ ಹೋಗ್ಕೊಂಡು ಹೋಗ್ತೈತಿ ಹಂಗ
ನಿನ್ನಂಗ ಐತದು.
ಇದ್ರದು. ಮತ್ತ ಅಂದಂಗ ನೀ ಮೇನ್ ಪಾಯಿಂಟಿಗೆ ಬಂದಿಲ್ಲೇನ?
ಯಾವ ಮೇನ್ ಪಾಯಿಂಟ್ ನಿನ್ ಮಾತ್ ಮಧ್ಯಾಹ್ನ ಬಿಸಿಲಾಗ ಕಿರಿಕಿರಿ ನನಗ.
ಅಯ್ಯಪ್ಪ ಇತ್ತು ಬೇಗ ಮಾತಾಡ್ಲಿಕ್ಕೆ ಗೊತ್ತಾ ಇಲ್ಲ.
ಇಲ್ಲ ಮರ ತಿನ್ನಾಕ ಎಲಿ ಇಲ್ಲ, ತಲಿ ಓಡ್ ಹೊತ್ತಾಗಿತ್ ನಂದ.
ತಿನ್ನಾಕ್ ಬೇಕಾ ನಿನಗೆ?
ಎಲಿ ಎಲಿ
ನಿನಗೆ ನಿನಗೆ ಏನ್ ಬೇಕು?
ಎಲಿ ಬೇಕ
ಏ ತನ್ನ ಏ ಕರೆ ಕರೆ ತನ್ನ
ತಂದಿದಿ ಖರನ? ಏ ಹಂಗಾದ್ರ ಕುಡ್ ನೋಡ್ನು.
ನಿನಗ್ ಬೇಕಮ್ಮ? ನಾವ್ ಒಂದ ತನ್ನ ಇಲ್ಲ ತಗೋ ತಿನ್ನು.
ಇಟ್ಕೊಂಡ್ ಕುಂಡಲ್ಲಿ
ಏನ್ ಹೋಯ್ತು ನಾವು ತಂದಿನಿ. ಯಪ್ಪ
ಎಟ್ಟು ಪಿಟ್ಟದ.
ನೋಡ ಹೆಂಗ ಕರೆ ಕರೆ ತಂದ ಏ ನೋಡ ತಗದ ಒಂದೇ ಅಲ್ಲಿ ತನ್ನ ಅದು ಅವ್ರು 5 ರೂಪಾಯಿ ಅಂದ.
ಓ ಕರೆ ಕರೆ ತಂದಿಲ್ಲಕ್ಕೋ, ನಾ ಏನೋ ಸುಳ್ಳು ಹೇಳತ್ತಿತ್ತು ಮಾಡೀನಿ. ಹ್ಮ್
ನಾ 5 ಬಾಳ ಹಾಕಿದ್ 10 ರೂಪಾಯಿ ಮಾಡಿ ಕೊಟ್ಟಿದ್ದಕ್ಕೆ ಹೋದನ್ನಿ ಕೊತ್ತ ಬಿತ್ತ.
ಹ್ಮ್ ಇನ್ನೇನ್ ಹೇಳಿ ಏನಂದಿ?
ಅವ 5ಕ್ಕ 5 ರೂಪಾಯಿ ಅಂದ.
ಹಾ
ನಾ ನನ್ನ ಹುಟ್ಟು ಮದ ನಾವ ಕೆಟ್ಟ ತಾನೇ ತುಂಬಗವ ಏನ್ ಅನ್ಬೇಕನ?
ಹಾ ಹಾ ಹಾ
ಹಾ ನಾನು ಹುಟ್ಟು ಮಾಡಿ ಬಾಬಾ 5 ರೂಪಾಯಿ ಕೊಡೋದಿಲ್ಲ 10 ರೂಪಾಯಿ ಕೊಟ್ಟಿದ್ದಕ್ಕೆ ಹೋದನ್ನೆ.
ಹ್ಮ್ ಅವ್ ಹುಚ್ಚಾಲೆ ನೀ ಹುಚ್ಚಾಗಿದೆ.
ಅವನು ಹಿಂಗ ನನಗ ಅವನ
ಯಾನ ಅವಂಗ 5 ರೂಪಾಯಿ ನೀ ಅವ್ನ್ ಲಾಭಕ್ ಮಾಡಿ ಬಂದಿದೀನಿ. 5 ರೂಪಾಯಿ ಅವಂಗ ಕೊಟ್ಟು ಬಂದಿದಿ ಮತ್ ವಾಪಸ್.
ಲಾಭ ಏ ರೊಕ್ಕನ ಗೊತ್ತಿಲ್ಲ ಉದುಗಿ
ಏನ್ ಹಾ ಅವನ ನಿತ್ರ ಖಾತೆದಾಗ ಬರ್ಕೊಂಡಿರ್ತಾನು.
ಅಲ್ಲ ಆಯ್ತು ಕಾತೆ, ಯಾ ಕಾತೇನಿಲ್ಲ ಬೂತೇನಿಲ್ಲ.
ಏ ಇದ್ ಯಾರ ಅಂಗಡಿ ಅಂತ ಅಂದೆ?
ಇದ ನಮ್ಮ ಇವ್ರದಲ್ಲ ಕುಂಬಾರ ಮುತ್ತುವಣ್ಣ ಅವ್ರ ಅಂಗಡ್ಯಾಗ ತಾನ್ಯ
ಹಾ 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 ಬರೋಬ್ಬರ್ ಚಂದ ಹಾಕ್ಯಾನ ನಿನ್ನ.
ತಂದ ಹಾಕ್ಯಾನ.
ಹ್ಮ್
ಅದೇನ್ ತಂದ ಹಾಕ್ತಾನು ಅದು ಬಾಳ್ ಬೇದವ ಅವ.
ಯಾಕ?
ಏನನ್ಬೇಕ, ಏ ನೀವೆಲ್ಲ ಇಂಥವು ತನ್ನೊಳಕ್ಕಿರಿ ಎಲ್ಲಿಯಾದ್ರು ತಿನ್ನಕ್ ಹೋಗ್ಬಾರ್ದ ಅಂದ.
ಹಾ ಹಾ
ನಾ ಬಿತ್ತು ನಾನು ಹೇ ಬಿತ್ತೆ ನಾನ್ ತನ್ನವನು ನೋಡ್ ನನಗೆಲ್ಲ ಬಂದವನ್ಯ.
ಹಾ ಏನ್ ಬಂದಾವ?
ನೀನು ಇಲ್ಲ ಇಲ್ಲ ಗದ್ದ ಮಿಕ್ಕಿ ಬಂದಾವಿಲ್ಲ.
ಆ ಬಂದ್ಯಾ?
ಹ್ಮ್
ಹಾ ಹಾ ಹೌದ್ ಬಂದಾವ್ ಬಿಡ್, ನಂಗೂ ಕಾಣತಾವ.
ಮತ್ತೆ ಇತ್ತೆಲ್ಲ ಬಂದು ಮತ್ತೆ ತನ್ನವ ತಾನ ಹೆಂಗಿರ್ಬೇಕು ಆ ಮುತ್ತುವನ್ನ?
ಅವ ಸಣ್ಣವದಾನ್ ಬಿಡು, ನೀ ಯಾಕೆ ಕೇಳ್ಕೊತಿ?
ಹಾ ಮತ್ತ ಇಲ್ಲಿ ತಗೋ, ಏ ಇದಾಗ ನೀ ಅದ ನಾ ಅದ ತಿನ್ನು.
ನಂಗ್ ಪೂರಾನ ಬೇಕಪ್ಪ.
ಇದು ಹೊತ್ತುನ ಬೇಡ ಹಂಗ ಬೇಡ, ಒಂದ್ ಕೆತ್ತ ಮಾನು
ಹಾ ಹಾ ಏನ?
ಮ್ಯಾಲಿಂದ ನೀ ತಗೋ, ಕೆಳಗಿನ ಅಂಕೋದ.
ಹಾ ಏನದ?
ಇದು ಎಲ್ಲಿ ಇಲ್ಲ ಯಾವ್ದಾವಿಲ್ಲ, ಇದ ನೀ ತಗೋ ನನ್ನ ಅನ್ಕೋದು.
ಹಾ ಅದ್ರಾಗ ಏನೈತಿ ತಳಗಿಂತ್ರಾಗ?
ಎಲ್ಲ ಇಲ್ಲೇ ಐತಿ ನೋಡಿ, ಎಲ್ಲ ಇಲ್ಲೇ ಐತಿಲ್ಲ
ಈಗ ಹಾಕಿದ್ನಿ ನಾಟಕ ಮಾಡ್ತೇನ?
ನೋಡಿ. ಹಾ ಇಲ್ಲ ತಗೋ ತಗೋ ತಿನ್ ದಮ್ ಇನ್ನೊತ್ತು ಮ್ಯಾಲಿನ ಬೇಕಾ?
ಇಲ್ಲ ನಂಗ್ ಮ್ಯಾಗಿಂದ ಬೇಕ.
ಹ್ಞೂ ತಗೋ, ಮ್ಯಾಲಿನ ತಗೋ ತಗೋ, ತಿನ್ನ ತಿನ್ನ.
ಹಾ ಇಲ್ಲ ನಂಗೆ ಎಲ್ಲಾನು ಬೇಕ. ಓ ನಿನ್ ಕೂಡ ಮಾತಾಡ್ಕೊಂಡು ನನ್ ಕುರ್ಗೋ ನೋಡ ಅಲ್ವಾ ಅದು ಅಕ ನೋಡ ನಿನ್ ಟಗರ ಏನ್ ಒದ್ದ ಐತೆ ನಿನ್ ಟಗರ.
ಹೇಳಿ ನನ್ನ ತಗದ ತಗಾತ ಯಪ್ಪ ಬಿದ್ಯಾ ಅದಕ್ಕೆ ಹೇಳುದ. ನನ್ನ
ಪಾಂಡ ಗುಡ್ದ ಕುಣಸಿ ಸರಿ ಆ ಕಡೆ
ತಗದಿ ಬೇರೆ ಹಿಂಗಾಕತ್ ನೋಡ. ನನ್ನ ತಗದ್ ಹಿಂಗ ಒಂಥರ ದೇವ್ ತೆಗೆದಂಗ ಅದ, ಅದಕ್ಕೆ ಬೇತೇನಿ. ಇದು ಇದೆ ನೋಡ್ ಯಾವ ಎತ್ತು ಅನ್ನ ಅಂತ ನೋಡಿ ಅದು ದೋರಾಗಿ
ನೋಡಲ್ಲಿ ನಿನ್ ಟಗರ ನನ್ ಕುರಿನೆಲ್ಲ ಕಡಸ್ತೈತೇನ.
ಏ ಕೆಲ್ಸ ಹಂಗ್ರ ಅದ.
ಹ್ಮ್
ಬಾ ಚೆನ್ನಾಗಿ ಐತೆ ಅದ. ಅದು ಹೊನ್ನಂಕೆ ಅಂತಾವು ಏನಿಲ್ಲ ಕ್ಯಾಂಪಿನ ನಿಂದಿರಿ. ಒಂದ್ ಮಾತು ಕರೆ ಕರೆ ಕೇಳ್ತನು, ನೀನು ಅತ್ತ ಕರೆ ಕರೆ ಅದ.
ಹ್ಮ್ ಹೇಳ
ಏನಿಲ್ಲ, ನೀನ್ ಸಾಯಂಕಾಲ ಹೋಗ್ಬೇಕಾದ್ರೆ ಏನ್ ಹೇಳಿದಿ?
ಏನ್ ಹೇಳಿ?
ನಾಳೆ ಬಂದ ಹೇಳ್ತಂತ ಹೇಳಿದಿ, ಇನ್ನ ಹೇಳಿಲ್ಲ.
ಹ್ಮ್ ಏ ಮಾರಾಯ ಹೇಳ್ತಾನ ಅಲ್ಲ ಅದ ಹೇಳ್ತಾನ.
ಹ್ಞೂ ಅದೇ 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 ಹೇಳ.
ಈಗ ನೀನ್ love ಮಾಡಲ್ದ ನಾನ್ ನಿನ್ ಕೂಡ ತಿರ್ಗ್ಯಾಡತ್ತೇನೆ ಇಲ್ಲಿ.
ಹ್ಞೂ ಮತ್ತೆ ಮತ್ತೆ ಒತ್ತ ಎಲ್ಲ ವಾಲೆ ಬಾಯ್ ಬಿತ್ತಿ.
ಹಾ ಮತ್ತೆ ಹೇಳ್ತಾನ.
ಏನ್ ಮಾಡು ಮಾರಯ್ಯ, ನಂದು ತುದ್ದಿಲ್ಲ.
ಅಯ್ಯೋ ಹೈಕೋರ್ ಕುತ್ಕೊಂಡ್ ಏನ್ ತುದ್ದಿಲ್ಲ. ಅದಿರ್ಲಿ ಬಿಡು, ನಾನೇನು ಒಂದ್ ಮಾತ್ ಕೇಳ್ತಾನ ಹೇಳ ನನಗೀಗ.
ಕೇಳ ಬೇಕಾದ ಕೇಳ, ಒಂದ್ ಯಾಕ ಆ ನೋವು ನೂನ್ ಕೇಳ, ನಾ ಹೇಳ್ತೇನ.
ಇದಕ್ಕೇನ್ ಕಡಿಮೆ ಇಲ್ಲ.
ಹಾ ಕೇಳ.
ನನ್ನ ಮದುವೆ ಆತನ ಅನ್ನತಿದಿ, ಏನೇನ್ ಹಸ್ತಿ ನನ್ನ ಹೆಸರ್ಲೆ?
ಹಾ ನೀನ್ ಎತ್ತಿಲ್ಲನ?
ಹ್ಮ್
ನೀ ನನ್ನ ಕ್ಯಾರಿಂದ ನಂದೆಲ್ಲ ನಿಂದ, ನನ್ನ ಆಸ್ತಿ ಏನೈತೆ ಎಲ್ಲ.
ಆಗಂದ್ಯ ನೀ ಆಸ್ತಿ?
ಹಾ
ನಾ ಬ್ಯಾರ್ನ ತಿಳ್ಕೊನಿ, ನಂದೆಲ್ಲ ನಿಂದ ಅಂದಿಲ್ಲ, ಅದ ತಲ್ಯಾಗ ಬ್ಯಾರ್ನ ಓಡಿತ ನನಗ.
ನೀನ್ ತಕೊಂಡೆ? ಹ್ಮ್ ಹಾ ಹಾ ಹೆಂಗ ಬ್ಯಾರೆ ಹೋದಾರ.
ಹ್ಮ್
ಈಗೇನು ನಿನಗ ನನ್ನ ಮ್ಯಾಲ ತೌತೆ ತೌತೆ ತೌತೆ.
ಸಂಶಯ? ಹಾ ಹಾ ಹಾ, ಸಂಶಯ ಏನಿಲ್ಲ.
ಹಾ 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 ಹಾ
ನೀ ಏನೇ ಹಸ್ತಿನ ಹೆಸರು ಅದನ್ನ ಕೇಳತನ್ನ.
ಹತ್ತಾಕೈತಿ ನೋಡು.
ಹ್ಮ್
ನಂದು ಬಾಳ ದಿನಕ್ಕೆ ಒಂದು ಸೈಕಲ್ ಐತಿ, ಅದು ನಿನ್ನ ಹತ್ರ ಹತ್ತನ
ಹಾ, ಮತ್ತ?
ಸೈಕಲ್ ನಿಂದ ಹತ್ಕೊನಿ.
ಹ್ಮ್
ಮತ್ತ ನಮ್ಮ ಅಪ್ಪ ಕಾಲ ಒಂದು ಎತ್ತಿನ ಗಾಡಿ ಐತಿ, ಅದು ನಿನ್ನ ಹತ್ರನೇನೆ, ಅದು ನಿನ್ನ ಹತ್ರನೇನೆ.
ಹ್ಮ್ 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 ಹ್ಮ್
ಮತ್ತ ಹತ್ತು ಅಂತಕೊನಿ. ನಾನು ಇತ್ತು ದಿನ ಹಾಕೊಂಬಿಟ್ಟು ಹರಿ ಹರಿ ತ್ಯಾಜ್ಯದಾವ್
ಅವನ ಹಾಕೊಂಡ್ ತಿರ್ಗಾಡ್ಲೇನ ಓನೆಲ್ಲ?
ಹೇಳ್ತಾನ ಕೇಳ.
ಹಾ,
ಆ ಹರಿ ತೆಗ್ದಿತ್ತು ಎಲ್ಲಾ ಜಾಯಿಂಟ್ ಮಾಡಿ ಚಿದಿ ಮಾಡ್ಕೋ.
ಈ ಸೈಕಲ್ ಇದನ್ನ ಹರಕ ಚಾಡ್ಡಿ ನಾ ಏನ್ ಮಾಡ್ಲಿ?
ಮತ್ತೆ
ನಾ ಏನ್ ಕೇಳತಾನಿ, ನನ್ ಮದ್ವಿ ಆತಿಲ್ಲ ನೀ, ಅವಾಗ ನನ್ ಹೆಸರ್ಲೆ ಏನೇನ್ ಹಚ್ಚತಿ?
ಆತಂದ
ಆಸ್ತಿ ಹಚ್ತೀನೋ, ಏನ್ ನಿನ್ ಕುರಿಗೋಳ್ ಹಚ್ತೀನೋ, ಏನ್ ಮನಿ ನನ್ ಹೆಸರ್ಲೆ ಬರ್ದು ಕೊಡ್ತೀನೋ, ಅದನ್ನ ಕೇಳತನ್ನ.
ಯಪ್ಪ, ಈಕಿ ಪೂರ ಬುಡಕ ಕೈ ಹಾಕತ್ತಲ್ಲ ಈಕಿ. ಅದು ಮಂದ್ಯಾ ಹೋದಿ ನಾ ತುಂಬ ಅಂತ ಅಂತ ಏನು ಕೇಕಾತ್ ಮಾನ್ಯ ಪೂರ ತಲಕ ಕೈ ಹಾಕಿ ಈಕಿ ಕೊಂದ ಹೋಗ್ತಾಳಿಕ್ ನಾನು. ಇಲ್ಲ ಆ
ಇನ್ನ ತೆಳಗ ಕೈ ಹಾಕಿಲ್ಲ, ಹಾಕಿದಾಗ ಇದನ್ನ ಮಾತಾಡಕತ್ತ, ಹಾಕಿದಾಗ ನೀ ತಪ್ಸ್ಕೊಂಡ್ ಹೋಗೋದ ಜಡ ಐತಿ ನನಗ.
ಕೇಳ್ತಾನ. ಈಗೇನು ಒಟ್ಟು ನಿನಗೆ ಹತ್ತಿ ಬೇಕಲ್ಲ ನೋಡು.
ಹಾ
ನಾನು 20 ಕುರಿ ಅದಾವ, ಅದ ಒಂದು ತನ್ನ ಮದಿ ಐತಿ.
ಹಾ,
ಆ ತನ್ನ ಮದಿ ನಿನ್ನ ಹತ್ರ ಎಕ್ಕಾದಲ್ಲ ಅದ ಅವನು
ಅಂತ ಸಣ್ಣ ಮರಿ ನನ್ನಲ್ಲಿ 20 ಅದಾವ.
ಅದಾವನ. ಮತ್ತೆ ನಿನ್ನ ಹೇಳ್ಬಿಡ, ನಿನ್ನ ಏನಾರ ಬೇಕು ನಿನಗ?
ಈಗ ನೋಡು, ನನ್ ಮದ್ವೆ ಆದೆ ಅಂದ್ರ ನಿನ್ ಮನಿ, ನಿಂದ ಕುರಿಗೋಳ ಇವೆಲ್ಲ ನನ್ನ ಹೆಸರ್ಲೆ ಮಾಡ್ಬೇಕು ನೀ ಅಂತ್ರ ನಾ ನಿನ್ನ ಮದ್ವೆ ಆಗಾಕಿಲ್ಲ, ಆದ್ರ ಆಗುದಿಲ್ಲ.
ಹಾ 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 ಒತ್ತು ಒತ್ತು ನಿನ್ನ ಹತ್ರನ ಯಪ್ಪ, ಹೆಂಗ ಒಮ್ಮದ ಆಕಿ.
ಹಾ
ಮತ್ತೆ ಎಲ್ಲ ಅಕ್ಕಿ ಅಕ್ಕಿ ಹತ್ತಿ ಬಿಟ್ಟಂದ್ರ ನಾ ಇತ್ತು ಹೊಯ್ಕೋದೇನು ತಮ್ಮನಿ. ತುಂಬ ಒಂದು ಐಡಿಯಾ ಮಾಡೋನು. ಹಾ ನೋಡ ನೋಡ್ ಕೆಂಪಿ, ನೀ ತುಂಬ ತುಂಬ ತಲೆ ಕೆತ್ತವಾತಿ.
ಹ್ಮ್, ಏನತ್ತ?
ಇದು ಮ್ಯಾಟದ ಬಾ ದ್ವಾದಲ್ಲ, ಬಾ ತಾಂದೈತಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನೋಡ, ನೀ ನನ್ನ ಅಕಾತ್ ಮದಿ ನನ್ ಮದ್ವೆ ಆದೆ ಅಂದ್ರ ನಂದು ನಿಂದ, ನಿಂದು ನಂದು.
ಹ್ಮ್ ಹ್ಮ್ ಏನಂದಿ?
ಹಾ, ಕುರಿಗಳು ಕುರಿಗಳು, ಆಸ್ತಿಗಳು ಆಸ್ತಿ, ಭೂಮಿ ಎಲ್ಲ ಕೇವಲ ನನ್ನ ನಿಂದ ನೀನು ನಂದು ಇತ್ತ.
ಹಾ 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 ಹಾ,
ತುಂಬಾ ನೀ ನನಗೆ ಅದನ್ನ ಹತ್ತು ಇದನ್ನ ಹತ್ತು ಅಂದ್ರೆ
ನನಗ್ ಮೊದಲ್ ಹೇಳು, ನೀ ಯಾವ ಮುಹೂರ್ತದಾಗ ಹುಟ್ಟಿದಿ?
ಯಾ ಮೂತ?
ಹಾ, ಮುಹೂರ್ತ ಅಲ್ಲ, ಮುಹೂರ್ತ.
ಹಾ ಹಾ ಅದ ಮೂತ್ರ.
ಮೂತ್ರ ಅಲ್ಲ, ಮುಹೂರ್ತ.
ಹಾ ಹಾ ಅದ ಅದ ಅದು ನಮ್ಮ ಅವ್ವ ಹೇಳ್ತನು ತೆಲಿವಾಗ ಹುಟ್ಟಿನತ್ತ. ತೆಲಿವಾಗ ರಾತ್ರಿ 12ಕ್ಕ ಬಾ ತಗೋ ಮೂತ ಮೂತ ಮೂತ್ರ ಏನು? ಹಾ ಮೂತ ಏನಪ್ಪ ಏನ್ ತೂಗಾಕಂತು.
ಮೂತ್ರ ಯಪ್ಪ, ಮೂರ್ತ. ಓ ಹೊಯ್ಕೋರ್ಪ, ನಿನ್ನ ಗುಡ ಕೂಡಿ ನನಗೂ ಅದ ಮಾತು ಬರತಾವ.
ಮತ್ತ ಹಂಗ ಮತ್ತ ಹೊಂದಾಣಿಕೆ ಹಿಂಗ ಇರ್ಬೇಕ. ಬರೇ ಅದ ಹೊತ್ತ ಅದ ಎಲ್ಲದಕ್ಕೂ ಹೊಂದಾಣಿಕೆ ಇರ್ಬೇಕ.
ಅಲ್ಲೋ, ನಾ ಏನ್ ಮದ್ವೆ ಆಗ್ಬೇಕ, ನಮ್ಮ ಮಕ್ಳು ಗೆದಲ್ ಹುಟ್ಟಿದಂದ್ರ ಏನ್ ಮಾಡುದ?
ಅವೇ ಕೂತಾವ್, ಅವೇ ಕೂತಾವ್.
ಹಾ, ಹುಟ್ಟಾವಲ್ಲ, ಹುಟ್ಟತಾವ.
ಹಾ ಹಾ ನಾ ಹೆಂಗ್ರಿ ಹಂಗ ಹುತ್ತಾವ ನಾವೇನ ಸ್ವಲ್ಪ ಡಿಫ್ರೆನ್ಸ್ ಹುತ್ತಾವ.
ಹ, ವಂಕ ಕಾಲ್ ಮಾಡ್ಕೊಂಡ
ನಾ ಏನ್ ಹೋಗಿಲ್ಲ ಹಂಗಾಗತ್ತು.
ಈಗ ಬಿಡ. ನೀ ಆಸ್ತಿ ಏನೇನ್ ಆಸ್ತಿ ಹೇಳ ನನಗ್. ನಂದ ನಿಂದ ನಿಂದ ನಂದ ಅದು ಬ್ಯಾಡ್ ನನಗ್ ರಗಳಿ.
ಹಾ ಹಾ ಬರೇ ರೊಕ್ಕ ಐತ್ಲ, ರೊಕ್ಕ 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 ಏನ?
ಈಗ ರೊಕ್ಕ ಬೇಕ ನನಗ್. ಏ, ರೊಕ್ಕಿಲ್ಲ ಜೀವನ ನಡೆಯಂಗಿಲ್ಲ. ನಿನಗೇನ್ ಗೊತ್ತೈತಿ? ಬಂದ ಫ್ಯಾಷನ್ ಹಂಗೆ ಹಾಕೊಂಡ್ ಬಂದ್ರ ಜೀವನ ನಡೀತೈತೇನ?
ಅಲ್ಲ
ನಿನಗ ಒಂದ ಮಾತು ಹೇಳ್ತನ, ಏನ್ ಅಲ್ಲ ಅಲ್ಲ, ಒಂದ ಮಾತು ಹೇಳ್ತಾನ ಕೇಳ್ಸ್ಕೊ.
ಹೇಳ.
ನನಗ್ ಕೆಳಗಿನ ಕೊಡೋಣ ಮ್ಯಾಗಿನ ಕೊಡೋಂದ.
ಕೆಳಗಿನ ಮ್ಯಾಲಿಂದು?
ಏ ಮಾರಾಯ, ಮನಿ ಕೊಡು ಅಂದ, ಇಲ್ಲಾಂದ್ರ ಕೆಳಗ್ ಕಟ್ಟು ಕುರಿ ಕೊಡು ಅಂದ.
ಹಾ, ಹಿಂಗ ಯಪ್ಪೋ ಗಾಬರಿ ಮಾಡಿಬಿಟ್ಟ ಓ ಮಾಡ ಒಮ್ಮೆ ನಾನು ನೀ.
ಹಾ. ಆಗತಿ ಗಾಬ್ರಿ.
ಹಾ, ಈಗ ಹೆಂಗ ಒತ್ತು ಒಂದ್ ಬೇಕಾ?
ಹಾ, ಒಂದ್ ಬೇಕ ನನಗೆ, ಯಾವ್ದಾರ ಒಂದ್ ಬೇಕ. ಇಲ್ಲಾಂದ್ರ ನಾ ನಿನ್ ಮದ್ವಿ ಆಗುದಿಲ್ಲ.
ಹಾ,
ಈಗ ಹೇಳ್ದನ್ನ ನೋಡ, ನಾಳೆ ಏನಂಬೋದ ನನಗ್ ತಿಳಿಸ. ನಂಗ್ ಟೈಮ್ ಇಲ್ಲ, ಹೊಂಟ.
ಹಂಗ ಮಾಡಿದ ನಾನು ನಿನ್ನ ಬಹಳ ಪ್ರೀತಿ ಮಾಡತ್ತನ. ತಪ್ಪ ಅರ್ಥ ಮಾಡ್ಕೋ, ನನ್ ತಂಕ ಅಂತ ಮಾಡ್ಕೋ, ಕಿತ್ತು ಮಾಡ್ಕೋಬಾರ್ದು.
ಹ್ಮ್ ಹ್ಮ್ ಹ್ಮ್
ಏನ್ ಅದೆಲ್ಲ ಆತಿ ಗೀತಿ ನಿಂದೆಲ್ಲ ಇದ್ದೇ ಇರ್ತೈತಿ.
ಹ್ಮ್
ಈಗ ಸುಮ್ಮನೆ ತುಂಬ ಯಾಕೆ ಆತ್ ನಾನು
ಅಂತ ಮದ್ವಿ ಆದ ಬಳಕ ಏನ್ ತಿತ್ತಿ?
ದುಡಿತಿಲ್ಲ, ದುಡಿತು ಹತ್ತೆಲ್ಲ ಕುದಿದಾವ್, ಎಲ್ಲಾ ಕುದಿ ಮೇತದು ಅದ.
ಹ್ಮ್ ಹ್ಮ್ ಏ ನನಗೇನು ಹೇಳ್ಬೇಡ ನೀನ. ನನಗ ರೊಕ್ಕ ಬೇಕ, ನನಗೆ ಮನಿ ಆಸ್ತಿ ಬರ್ದು ಕೊಡು, ಎಲ್ಲ ಕುರ್ರಿ ಬರ್ದು ಕೊಡು.
ಒಮ್ಮೆ ನಮ್ಮ ಹೆಂಗ ಹಿಂಗಲ್ಲ ನಮ್ಗ
ಒಮ್ಮೆ ಮದ್ವಿ ಹೆಂಗಾಗತ್ತಂತ ನೋಡು. ನಾನು ಮದ್ವಿ ಮಾಡ್ಕೋಬೇಕಾದ್ರ ಇತ್ ಮಾಡಬೇಕ, ಇಲ್ಲಾದ್ರ ನಿನ್ ಹದಿ ನಿನಗ, ನನ್ನ ಹದಿ ನನಗ.
ಹಂಗ ಮಾಡ್ಬೇಡ ಕೆಂಪಿ.
ಹ್ಮ್
ನಾ ಹೇಮತ್ ಕೇಳ.
ಹ್ಮ್ ಏನ್ ಹೇಳ್ತಿ?
ಹಂಗ ಮಾಡ ಹಂಗ ತಾನೆ ತಾನೇ ಕೆಂಪಿ ತಾನೇ.
ಏ ಆಗುದಿಲ್ಲ ಆಗುದಿಲ್ಲ ನಂಗ್ ನಡಿ. ರೊಕ್ಕ ಇದ್ರನ ಮದ್ವಿ ಆಗಕ್ಕೆ ನಾ, ಇಲ್ಲಾದ್ರ ಹೊಟ್ಟಿಗೆ ನಾ ತಣ್ಣೀರ್ ಬಟ್ಟಿ ಕಟ್ಕೊಳ್ಳಿ. ನಿನ್ ಮದ್ವಿ ಆದ ಬಳಕ ನೀ ದಗದ್ ಹೋಗ್ತೇನೆ ಏನ್ ಗ್ಯಾರಂಟಿ?
ಅಲ್ಲ, ನನ್ಗೆ ಏನಾಯ್ತು ನೋಡು, ಎಲ್ಲ ಗತ್ತೈತಿ
ನಿನ್ ಗಟ್ಟಿದ್ರ ನಾ ಏನ್ ಮಾಡ್ಲಿ?
ದುಡ್ಡು ಆಗ್ತಿಲ್ಲ.
ಬ್ಯಾಡ ನನಗ, ನನಗ್ ಮನಿ ಆಸ್ತಿನ ಬೇಕ ನನಗ್.
ಯಪ್ಪೋ, ಅಲ್ಲ ನಿಂದ ಹೊಕ್ಕೆ ಯಾಕೆ?
ಹೇಳ ಏನ, ನನಗ ಟೈಮ್ ಆಗೈತಿ, ನಮ್ಮ ಹಾದಿ ಕಾಯತಾಳ.
ಅಲ್ಲ ಮತ್ತೆ ಹೇಳ್ತಂದಿಪ್ಪ love ಮಾತ್ನಂದಿ ಮತ್ತೆ
ಈಗ ಹೇಳಿಲ್ಲ, ನಿನ್ love ಮಾಡ್ತನು, ನಿನ್ ಮದ್ವೆನು ಮಾಡ್ಕೋತನು, ನಿನ್ ಮಕ್ಳಿಗೆ ತಾಯಿನೂ ಆತನು, ನನಗ ಆಸ್ತಿ ಬರ್ದು ಕೂಡ.
ಒಮ್ಮೆ ನಮ್ಗೆ ಹೆಂಗ್ ಕೊಡೋಣ ಆಕತಿ?
ಒಮ್ಮೆ ಮದ್ವೆ ಹೆಂಗ ಆಗ್ತೈತಿ?
ಮೈಗೆ ಅಲ್ಲಿ ಕೊಟ್ಟನ ಎಲ್ಲ ನಿಂತು ಮಾತನ.
ಹಾ, ಮೊದಲ್ ಕೂಡ, ಆಮೇಲೆ ಮದ್ವೆ ಆಗ್ತಾನ. ಬಂದಿಲ್ಲಿ.
ಅಲ್ಲ ಅಂತ ಬಿಟ್ಟ ಕೆಂಪಿ ನಿಂದು ಯಪ್ಪ, ಇವತ್ತು ಹಂಗವಲ್ಲ ಐತಿ ಹಗ್ಗು ಮಂದ ಹೋದಿ. ಹಾ, ನಾವು ನಿಂತನ ಯಪ್ಪ, ಮತ್ತ ಅವ ರಾಮ್ಯ ಬಂದಂದ್ರ ಗೊತ್ತಾಗಿಲ್ಲ ಆಕಿಗೆ. ಇವು ತುಂಬ ಅವ ಇತ್ಲಿ ಹೊರೆ ಹಾಕತ್ತಿದ್ದ, ತುಂಬ ಪತಕ್ನ ಹಾಕೊಂಬಂದನ, ಇತ್ತೆಲ್ಲ ಹಾಕೊಂಬಂದು ಹಂಗ ಹೋದ್ಲಲ್ಲ ಆಕಿ. ಏ ಕೆಂಪಿ.